ನಮಸ್ತೆ ದಾವಣಗೆರೆ, ನಾನು ನಿಮ್ಮ Smart karthi ಮಾತಾಡ್ತಾ ಇರೋದು. ಸ್ಪೈಡರ್ ಝೋನ್ ಅಂತ ನೀವು ಲೊಕೇಟ್ ಆಗಿದೆ ದಾವಣಗೆರೆಯಲ್ಲಿ. ಈ ಲೊಕೇಶನ್ ಬಂದುಬಿಟ್ಟು ನೀವೇ ನೋಡ್ತಿದ್ದೀರಲ್ಲ, Vittal temple circle, Chowkipete circle near ಸೆಂಟ್ರಲ್ಲೇ ಇದೆ. ಎಕ್ಸಾಕ್ಟ್ ವಿಠಲ್ ಟೆಂಪಲ್ ದೇವಸ್ಥಾನಕ್ಕೆ ಹೋಗೋ ರೋಡ್ ಇದು. ಇದರ ಲೆಫ್ಟಲ್ಲೇ ಬಂದುಬಿಟ್ಟು ಸ್ಪೈಡರ್ ಝೋನ್ ಅಂತ. ಇಲ್ಲ ಇಲ್ಲಿ ಬಂದುಬಿಟ್ಟು ಕಲೆಕ್ಷನ್ ಮುಕ್ಳಾರದವು. ಒಳ್ಳೊಳ್ಳೆ net shirt, quarter shirt, sweat shirt, ಒಳ್ಳೊಳ್ಳೆ ಆಫರ್ ಹಾಕಿದ್ದಾರೆ. ಬನ್ನಿ, ಇವತ್ತು ಆಫರ್ ಏನೇನು ಐತಿ ಅಂತ ಕೇಳೋಣ. ಹೊಸ್ದಾಗಿ ಓಪನ್ ಆಗೈತಿ, ಒಂದು ಸಲ ವಿಸಿಟ್ ಕೊಡ್ರಿ. ಕಲೆಕ್ಷನ್ ಮಾತ್ರ ಮುಕ್ ಮುಕ್ಕಳಾರ ಅದಾವು, ಸಲ ನೋಡ್ರಿ. ನೋಡ್ತಿದ್ದೀರಲ್ಲ, ಫಸ್ಟ್ ಡೇನೆ ಇಷ್ಟೊಂದು ಜನ ಸೇರಿದ್ದಾರೆ. ಸ್ಪೈಡರ್ ಝೋನ್ ಅಂತ ಹೇಳ್ಬಿಟ್ಟು ಆಫರ್ಸು ಚೆನ್ನಾಗಿದೆ, ಕ್ವಾಲಿಟಿ ಟೀ ಶರ್ಟ್ಸ್. ಆಫರ್ಸ್ ಕೇಳೋಣ ಬನ್ನಿ. ಬನ್ನಿ ಬನ್ನಿ, ಇವತ್ತಿನ ಆಫರ್ ಕೇಳೋಣ. ಬ್ರೋ, ಇವತ್ತಿನ ಆಫರ್ ಏನು ಕೊಟ್ಟಿದ್ದೀರಾ ಬ್ರೋ ಓಪ್ನಿಂಗು? ನೋಡಿ.